Audio Jungle.
ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ನಮ್ಮ ಪೂರ್ವಿಕರ ತ್ಯಾಗ ಬಲಿದಾನಗಳಿಂದ ನಮ್ಮ ದೇಶಕ್ಕೆ ಸ್ವತಂತ್ರ ಲಭಿಸಿದೆ ಎಂದು ಉಪವಿಭಾಗಾಧಿಕಾರಿ ಡಾಕ್ಟರ್ ಎಂಕೆ ಶ್ರುತಿ ಹೇಳಿದ್ದಾರೆ.
ಗುರುವಾರ ಪಟ್ಟಣದ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಮ್ಮಿಕೊಳ್ಳಲಾಗಿದ್ದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ವ್ಯಾಪಾರಕ್ಕೆಂದು ಭಾರತಕ್ಕೆ ಬಂದ ಬ್ರಿಟಿಷರು ಭಾರತವನ್ನು ಆವರಿಸಿಕೊಂಡು ನಮ್ಮನ್ನು ಗುಲಾಮಗಿರಿಗೆ ತಳ್ಳಿದ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಪ್ಲಾಸಿ ಕದನದ ನಂತರ ನಮ್ಮ ಆಧಿಪತ್ಯವನ್ನು ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಹಿರಿಯ ಸ್ವತಂತ್ರ ಹೋರಾಟಗಾರರಾದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಚಂದ್ರಶೇಖರ್ ಆಜಾದ್, ಮಂಡಲ ಪಾಂಡೆ, ಭಗತ್ ಸಿಂಗ್ ಅವರು ತಮ್ಮ ಪ್ರಾಣವನ್ನು ಪಣಗಿಟ್ಟು ಹೋರಾಟ ಮಾಡಿದ ಫಲವಾಗಿ, ಅದೇ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಈಗ ಅನೇಕ ಸ್ವತಂತ್ರ ಹೋರಾಟಗಾರರ ತ್ಯಾಗದಿಂದ ನಮಗೆ ಸ್ವತಂತ್ರ ಲಭಿಸಿದೆ. ಆಗಿನಿಂದ ಇಲ್ಲಿಯ ತನಕ ನಾವು ಸ್ವತಂತ್ರ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ನಮ್ಮ ದೇಶದ ಸಾಧನೆಯನ್ನು ನೋಡುವುದಾದರೆ ಸ್ವತಂತ್ರ ಪಡೆದಾಗ ನಮ್ಮ ದೇಶದ ಜಿಡಿಪಿ ಇದ್ದದ್ದು ಕೇವಲ ಮೂರು ಪರ್ಸೆಂಟ್. ಆದರೆ ಈಗ ಇಡೀ ವಿಶ್ವದಲ್ಲಿ ನಮ್ಮ ದೇಶ ಆರ್ಥಿಕತೆಯಲ್ಲಿ ಐದನೇ ಸ್ಥಾನದಲ್ಲಿರುವುದು ನಾವು ಹೆಮ್ಮೆ ಪಡಬೇಕಾದ ವಿಚಾರವಾಗಿದೆ. ಅಲ್ಲದೆ ಸ್ವತಂತ್ರ ಸಂದರ್ಭದಲ್ಲಿ ನಮ್ಮ ದೇಶದ ಸಾಕ್ಷರತೆ ಹನ್ನೆರಡು ಪರ್ಸೆಂಟ್ ಇತ್ತು, ಇದೀಗ ಎಪ್ಪತ್ನಾಲ್ಕರಷ್ಟು ಸಾಕ್ಷರತಾ ಪ್ರಮಾಣ ಹೆಚ್ಚಾಗಿದೆ. ಅದೇ ರೀತಿ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ್ದು, ರಾಜಕೀಯ ಕ್ಷೇತ್ರದಲ್ಲಿ ವಿಶ್ವವೇ ಮೆಚ್ಚುವಂತ ಸಂವಿಧಾನವನ್ನು ಜಾರಿಗೆ ತಂದು ಪ್ರಪಂಚದಲ್ಲಿಯೇ ಬೃಹತ್ ಗಾತ್ರದ ಪ್ರಜಾಪ್ರಭುತ್ವ ದೇಶ ಇದೆ ಎಂದರೆ ಅದು ನಮ್ಮ ಭಾರತ ದೇಶ ಎಂದು ಹೆಮ್ಮೆಯಿಂದ ಹೇಳಬಹುದು. ಇಷ್ಟಕ್ಕೆಲ್ಲ ಕಾರಣರಾದವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು. ಹಾಗಾಗಿ ನಾವೆಲ್ಲರೂ ಅವರ ಆದರ್ಶ ಮತ್ತು ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ದೇಶ ಪ್ರಬುದ್ಧ ಭಾರತವಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶಾಸಕ ಸಿಮೆಂಟ್ ಮಂಜುನಾಥ್ ಮಾತನಾಡಿ, ನಾವು ಈ ಮಣ್ಣಿನಲ್ಲಿ ಹುಟ್ಟಿರುವುದೇ ಪುಣ್ಯ. ಬೇರೆ ಬೇರೆ ದೇಶದವರು ಭಾರತ ದೇಶದ ಮೇಲೆ ದಾಳಿ ಮಾಡಿದ್ದಾರೆ. ಆದರೂ ಕೂಡ ಇಂದು ಭಾರತ ವಿಶ್ವಗುರು ಆಗಿದೆ. ಎಲ್ಲ ದೇಶದವರು ಭಾರತದತ್ತ ತಿರುಗಿ ನೋಡುವಂತ ಮಟ್ಟಕ್ಕೆ ಬೆಳೆದಿದೆ. ಇದಕ್ಕೆ ದೇಶದಲ್ಲಿ ದೊರಕುವ ಶಿಕ್ಷಣ ವ್ಯವಸ್ಥೆ ಮುಖ್ಯ ಕಾರಣ. ಎಷ್ಟೋ ಜನರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ದೇಶಕ್ಕಾಗಿ ಪ್ರಾಣ ತೆತ್ತಿದ್ದಾರೆ. ಇಂತಹ ಸ್ವಾತಂತ್ರ್ಯವನ್ನು ಉಳಿಸಿ ಬೆಳೆಸುವ ಮೂಲಕ ಗೌರವ ಕೊಡಬೇಕು. ತಾಲೂಕಿನಲ್ಲಿ ಯಾರೇ ತಮ್ಮ ಕೆಲಸದ ನಿಮಿತ್ತ ಸರ್ಕಾರಿ ಕಚೇರಿಗೆ ಬಂದರೆ ಗೌರವದಿಂದ ಕೂರಿಸಿ ಕೆಲಸ ಮಾಡಿಕೊಡಿ. ಕಾರಣ ಈ ಭಾಗದ ಎಷ್ಟೋ ಜನರಿಗೆ ಎಲ್ಲಿ ಹೇಗೆ ತಮ್ಮ ಕೆಲಸವನ್ನು ಮಾಡಿಸಿಕೊಳ್ಳಬೇಕು ಎಂಬುದು ಗೊತ್ತಿಲ್ಲ. ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಹಾಗೂ ಎಪ್ಪತ್ತೈದು ಜನ ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಅಲ್ಲದೆ ಅರವತ್ತು ಪರ್ಸೆಂಟ್ ಕಾಫಿ ಅತಿಯಾದ ಮಳೆಗೆ ನಾಶವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಸ್ಪಂದಿಸುವ ಕೆಲಸ ಮಾಡಬೇಕು. ಅಲ್ಲದೆ ಮುಂದಿನ ದಿನದಲ್ಲಿ ಉತ್ತಮ ಕ್ರೀಡಾಂಗಣದಲ್ಲಿ ದಿನಾಚರಣೆ ಮಾಡುವ ನಿಟ್ಟಿನಲ್ಲಿ ಗಮನ ಹರಿಸುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಪಟ್ಟಣದ ವಿವಿಧ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು ಹಾಗೂ ವಿವಿಧ ರಂಗದಲ್ಲಿ ಸೇವೆ ಸಲ್ಲಿಸಿದ ಹನ್ನೊಂದು ಜನರಿಗೆ ಗುರುತಿಸಿ ಸನ್ಮಾನಿಸಲಾಯಿತು.
ತಾಲೂಕಿನಲ್ಲಿ ಕಳೆದ ಸಾಲಿನಲ್ಲಿ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಲಾಯಿತು. ಇದೇ ವೇಳೆ ರೋಟರಿ ಶಾಲೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಸೋನಿತಾ ಪಿ ಗೌಡ ಸ್ವಂತ ತಾನೇ ತಯಾರಿಸಿದ ಡ್ರೋನ್ ಮೂಲಕ ಧ್ವಜಾರೋಹಣ ಸಂದರ್ಭದಲ್ಲಿ ಮೇಲಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆಯುವ ಮೂಲಕ ಅಚ್ಚರಿ ಮೂಡಿಸಿದನು. ಶಾಸಕ ಸಿಮೆಂಟ್ ಮಂಜುನಾಥ್ ಅವರು ಶಾಲು ಹಾರ ಹಾಕುವ ಮೂಲಕ ಆತನಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮೇಘನಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ರಾಮಕೃಷ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪಲತಾ, ಇನ್ಸ್ಪೆಕ್ಟರ್ ನಿರಂಜನ್, ಪುರಸಭೆ ಪ್ರಭಾರ ಮುಖ್ಯಾಧಿಕಾರಿ ನಟರಾಜ್, ಸಬ್ ಇನ್ಸ್ಪೆಕ್ಟರ್ ಕೃಷ್ಣಪ್ಪ ಸೇರಿದಂತೆ ಇತರರು ಇದ್ದರು. ಪೊಲೀಸ್ ಹಾಗೂ ವಿವಿಧ ಶಾಲೆಯ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. T V forty six Malenadu news, Sakleshpur.
Bharat ದೇಶ ಐದನೇ ಸ್ಥಾನದಲ್ಲಿ ಆರ್ಥಿಕತೆಯಲ್ಲಿ ಇರೋದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಅದೇ ರೀತಿಯಾಗಿ ನಮ್ಮ ವಿಜ್ಞಾನ ಕ್ಷೇತ್ರ ತಗೊಂಡ್ರು ಸಹ ನಾವು ನಮ್ಮ ಮೊದಲ ಸ್ಯಾಟಲೈಟ್ ಆರ್ಯಭಟ್ಟನ ನಾವು ಲಾಂಚ್ ಮಾಡಿದ್ದು ರಷ್ಯಾದವರ ಸಹಾಯದಿಂದ, ಅದು ಅನ್ಯ ದೇಶದಲ್ಲಿ. ಆದರೆ ಈಗ ಬಲ ಬದಲಾದ ಪರಿಸ್ಥಿತಿಯಲ್ಲಿ ನಮ್ಮ ಇಸ್ರೋ ಸಹಾಯದಿಂದ ಹಲವಾರು ಅನ್ಯ ದೇಶಗಳು ನಮ್ಮ ದೇಶದಲ್ಲಿ ಬಂದು ಅವರ ಸ್ಯಾಟಲೈಟ್ ಅನ್ನ ಉಡಾವಣೆ ಮಾಡ್ತಿರೋದು ನಾವು ನೋಡ್ತಿದೀವಿ. ಇದೇ ಒಂದು ದೊಡ್ಡ ನಿದರ್ಶನನೇ ಅಂತ ಹೇಳ್ಬೋದು. ಹಾಗೆ ಶಿಕ್ಷಣ ಕ್ಷೇತ್ರ ತಗೊಳ್ಬೋದು. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ಸಾಕ್ಷರತೆ ಇದ್ದಿದ್ದು ಕೇವಲ ಹನ್ನೆರಡು ಪರ್ಸೆಂಟ್, ಈಗ ಸುಮಾರು ಎಪ್ಪತ್ನಾಲ್ಕು ಪರ್ಸೆಂಟಕ್ಕೆ ನಾವು ಅಚೀವ್ ಮಾಡಿದ್ದೀವಿ. ಹಾಗೆ ನಮ್ಮ ಆರೋಗ್ಯ ಕ್ಷೇತ್ರದಲ್ಲೂ ಸಹ ಹಲವಾರು ಬದಲಾವಣೆಗಳನ್ನು ಕಂಡು ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಿತ್ತು, ಕೇವಲ ಮೂವತ್ತೆರಡು ವರ್ಷ ಇದ್ದಿದ್ದು ಈಗ ಎಪ್ಪತ್ತು ವರ್ಷಕ್ಕೆ ಅಚೀವ್ ಆಗಿರೋದು ನಮಗೆ ಒಂದು ಖುಷಿಯ ವಿಚಾರ. ಹಾಗೆ ರಾಜಕೀಯ ಕ್ಷೇತ್ರವಾಗೂ ಅಷ್ಟೇ, ಇಡೀ ವಿಶ್ವನೇ ಮೆಚ್ಚುವಂತ ಸಂವಿಧಾನನ ನಾವು ಜಾರಿಗೆ ತಂದ್ವಿ. ಜಗತ್ತಲ್ಲೇ ಒಂದು ಬೃಹತ್ತಾದ ಒಂದು ಪ್ರಜಾಪ್ರಭುತ್ವದ ದೇಶ ಇದೆ ಅಂದ್ರೆ ಅದು ನಮ್ಮ ಭಾರತ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಇಷ್ಟೆಲ್ಲ ಸಾಧನೆ ಮಾಡಿದ್ದು, ಇಷ್ಟೆಲ್ಲ ಹೆಗ್ಗಳಿಕೆಗೆ ನಮ್ಮ ದೇಶ ಪಾತ್ರ ಆಗ್ಬೇಕು ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸ್ವತಂತ್ರ ಹೋರಾಟಗಾರರು, ಅವರು ತಂದುಕೊಟ್ಟ ನಮ್ಮ ಸ್ವತಂತ್ರ. ಅವರನ್ನ ಈ ದಿನ ನಾವು ಸ್ಮರಿಸೋದಷ್ಟೇ ಅಲ್ಲದೆ ಅವ್ರ ಮೌಲ್ಯಗಳೇನಿದೆ ಅದೆಲ್ಲ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆಗ ಮಾತ್ರ ನಾವು ಒಂದು ಅರ್ಥಪೂರ್ವವಾಗಿ ಗೌರವ ಕೊಡೋದಕ್ಕೆ ಸಾಧ್ಯ. ಏನು ನಮ್ಮ ದೇಶದ ಭವಿಷ್ಯತ್ತು ಏನಿದೆ ಅದು ನಮ್ಮ ಕೈಯಲ್ಲಿದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ದೇಶ ಯಾವತ್ತಿದ್ರೂ ನಮಗೆ ಮೊದಲು ಅನ್ನೋ ಒಂದು ನಾವು ಮನೋಭಾವ ಇಟ್ಕೊಂಡಾಗ ಮಾತ್ರ ದೇಶದ ಅಭಿವೃದ್ಧಿಗೆ ನಾವು ಶ್ರಮಿಸಲು ಸಾಧ್ಯ. ಆವಾಗ ಮಾತ್ರ ಏನು ನಾವು ಒಂದು ವಿಕಸಿತ ಭಾರತ ಅಂತ ಕನಸು ಕಾಣ್ತಿದೀವಿ ಅಂದ್ರೆ ಎರಡ್ ಸಾವಿರದ ನಲವತ್ತೇಳಕ್ಕೆ ನಾವು ಒಂದು ಅಭಿವೃದ್ಧಿ ಹೊಂದಿದ ದೇಶನ ನಾವು ನಿಜವಾಗ್ಲೂ ಆ ಕನಸು ನನಸಾಗ್ಬೇಕು ಅಂದ್ರೆ ನಾವೆಲ್ಲರೂ ಒಂದು ನಮ್ಮ ದೇಶದ ಒಳಿತಿಗಾಗಿ ಎಷ್ಟೇ ವೈವಿಧ್ಯತೆ ಇರಲಿ ಒಂದು ಏಕತೆಯಿಂದ ನಮ್ಮ ದೇಶಕ್ಕಾಗಿ ದುಡಿದಾಗ ಮಾತ್ರ ಸಾಧ್ಯ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ. ಆದ್ರೆ ಈ ಸ್ವಾತಂತ್ರ್ಯವನ್ನ ತರಲಿಕ್ಕೆ ನಮ್ಮ ದೇಶದ ಲಕ್ಷಾಂತರ ಗಣ್ಯರು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಭಾರತದ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ತಾವೆಲ್ಲರೂ ನೋಡಿರ್ಬೋದು, ಈಗ ಪಕ್ಕದ ಬಾಂಗ್ಲಾದೇಶದ ಪರಿಸ್ಥಿತಿ ಹೇಗಿದೆ, ಅಫ್ಘಾನಿಸ್ತಾನದ ಪರಿಸ್ಥಿತಿ ಹೇಗಿದೆ, ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ, ಶ್ರೀಲಂಕಾದ ಪರಿಸ್ಥಿತಿ ಹೇಗಿದೆ, ನೇಪಾಳದ ಪರಿಸ್ಥಿತಿ ಹೇಗಿದೆ. ಭಾರತದ ಮೇಲೆ ದಾಳಿ ಮಾಡದೇ ಇರೋರು ಇಲ್ಲ. ಆದ್ರೆ ಭಾರತದ ವಿಶೇಷ ಏನು ಅಂತ ಹೇಳಿದ್ರೆ, ಭಾರತ ಯಾವ ದೇಶದ ಮೇಲೂ ಕೂಡ ಒಂದು ದಿನನೂ ಕೂಡ ದಂಡೆತ್ತಿ ಹೋಗಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಇಷ್ಟೆಲ್ಲ ರಾಷ್ಟ್ರಗಳು ಕೂಡ ನಮ್ಮ ಮೇಲೆ ದಾಳಿಯನ್ನು ಮಾಡಿದ್ರು ಸಮೇತ ಇವತ್ತು ಸಮೇತ ಈ ಒಂದು ವಿಶ್ವದ ಗುರು ಆಗೋ ಮಟ್ಟಕ್ಕೆ ಬೆಳೆದು ನಿಲ್ಲಕ್ಕೆ ಈ ದೇಶದಲ್ಲಿ ಹಲವಾರು ಸೇವೆ ಮಾಡಿರ್ತಕ್ಕಂಥವ್ರು ಹಲವಾರು ಹಿಂದೆ ಹಲವಾರು ಗಣ್ಯರಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಶ್ರುತಿ ಮೇಡಮ್ ಅವರು ಮಾತಾಡ್ತಾ ಹೇಳಿದ್ರು, ಭಾರತದ ಜಿ ಡಿ ಪಿ ಎಷ್ಟಿದೆ, ಭಾರತದ ಹಣಕಾಸು ಪರಿಸ್ಥಿತಿ ಹೇಗಿದೆ, ಹಿಂದೆ ಹೇಗಿತ್ತು ಈಗ ಹೇಗಿದೆ, ಭಾರತ ಮುಂದುವರಿಯುತ್ತಿರುವ ಅಭಿವೃದ್ಧಿ ರಾಷ್ಟ್ರ, ಅದ್ರ ಜೊತೆಗೆ ಇವತ್ತು ಪ್ರಪಂಚನೇ ಭಾರತದ ಕಡೆಗೆ ತಿರುಗಿ ನೋಡ್ತಕ್ಕಂಥ ವಾತಾವರಣ ಇದೆ. ಇವತ್ತು ಬಾಹ್ಯಾಕಾಶದಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ಯಾವುದೇ ಉತ್ಪಾದನೆಯಲ್ಲಿರ್ಬೋದು, ತಮ್ಗೆಲ್ಲರಿಗೂ ಕೂಡ ಗೊತ್ತಿತ್ತು, ಒಂದು ಒಂದು ಸಂದರ್ಭ ಇತ್ತು, ನಾವು ಮೊಬೈಲ್ನ ಬೇರೆ ದೇಶದಿಂದ ಆಮದು ಮಾಡ್ಕೊಬೇಕಾಗಿತ್ತು. ಇವತ್ತು ನಾವೇ ಬೇರೆ ದೇಶಕ್ಕೆ ಆಮದು ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇದೀವಿ. ಇದಕ್ಕೆಲ್ಲಕ್ಕೂ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಉತ್ತಮವಾದ ಶಿಕ್ಷಣ ವ್ಯವಸ್ಥೆ ಇದೆ. ಆ ಶಿಕ್ಷಣವನ್ನು ಪಡೆದಂತ ಎಲ್ಲ ವಿದ್ಯಾರ್ಥಿಗಳು ಕೂಡ, ಅದು ವಿಜ್ಞಾನ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ಇಲ್ಲೇ ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಇವತ್ತು ಬಾಹ್ಯಾಕಾಶದಲ್ಲಿ ನಾವು ಮೊದಲು ಯಾವುದೇ ಒಂದು ಸ್ಯಾಟಲೈಟ್ ನ ಕಳಿಸ್ಬೇಕು ಅಂದ್ರೆ ಬೇರೆ ದೇಶದ ಮೇಲೆ ಅವಲಂಬಿತವಾಗಬೇಕಾಗಿತ್ತು. ಇವತ್ತು ಬೇರೆ ದೇಶಕ್ಕಿಂತ ಕಡಿಮೆ ಖರ್ಚಿನಲ್ಲಿ, ಬೇರೆ ದೇಶಕ್ಕಿಂತ ಸೇಫೆಸ್ಟ್ ಆಗಿ ನಾವು ಲ್ಯಾಂಡ್ ಮಾಡ್ತಕ್ಕಂಥ ಅಷ್ಟು ಶಕ್ತಿಯನ್ನ ಇವತ್ತು ಭಾರತ ದೇಶನೇ ಹೊಂದಿದೆ. ತಮ್ಮೆಲ್ಲರೂ ಕೂಡ ಗೊತ್ತಿರ್ಬೋದು. ನಾನು ಒಂದು ಮಾತನ್ನ ಈ ನಿಮ್ಮ ನಮ್ಮ ಮಕ್ಕಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾರತ ದೇಶಕ್ಕೆ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಹಲವಾರು ಗಣ್ಯರು ತನ್ನ ಚಿಕ್ಕ ವಯಸ್ಸಿನಲ್ಲಿ ತನ್ನ ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂಥ ತನಗೆ ಗೊತ್ತಿರ್ತಕ್ಕಂಥ ವಿಚಾರ. ದೇಶ ಬೇಕಾ ಜೀವ ಬೇಕಾ ಅಂತ ಸಂದರ್ಭದಲ್ಲಿ ತನ್ನ ದೇಶನೇ ಬೇಕು ಅಂತೇಳಿ ಭಾರತ್ ಮಾತಾಕ್ಕೆ ಜೈ ಅಂತೇಳಿ ಗಲ್ಲಿಗೆ ಕೊಳನ ತನ್ನ ಕೊರಳನ್ನ ಕೊಟ್ಟಿರ್ತಕ್ಕಂಥ ತಾವೆಲ್ಲರೂ ಕೂಡ ನೋಡಿದ್ದೀರಾ. ನಾನು ಮಕ್ಕಳಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀನಿ, ತಮ್ಮ ತಂದೆ ತಾಯಿಯರು ಕಷ್ಟಪಟ್ಟು ತಮಗೆ ವಿದ್ಯಾಭ್ಯಾಸವನ್ನ ಕೊಡ್ತಾರೆ, ತಾವು ಆ ವಿದ್ಯಾಭ್ಯಾಸವನ್ನ ತಗೊಂಡು ಈ ಭಾರತಕ್ಕೆ, ಈ ರಾಜ್ಯಕ್ಕೆ, ಈ ಊರಿಗೆ ಗೌರವ ತರ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಈ ದೇಶಕ್ಕೆ ಆಸ್ತಿ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಹಿಂದಿನ ಏನು